ವಕ್ಕಲೇರಿ ಹೋಬಳಿಯ ವೆಂಕಟಾಪುರ ದೇವಸ್ಥಾನದಲ್ಲಿ ಏಕಾದಶಿ ಹಬ್ಬದ ಅಂಗವಾಗಿ ದೇವರಿಗೆ ಅಲಂಕಾರ ವಿಶೇಷ ಪೂಜೆ ಮಾಡಿದರು. ಭಕ್ತಾದಿಗಳು ಹಣ್ಣು ಹಂಪಲು, ದೇವರಿಗೆ ವಿಶೇಷ ಪೂಜೆ ಮಾಡಿಸುವುದು ಸಾಮಾನ್ಯವಾಗಿತ್ತು. ಜೊತೆಗೆ ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳ ಸಂಖ್ಯೆ ಬೆಳೆಯುತ್ತಲೇ ಇದೆ. ಐದು ಸಾವಿರಕ್ಕೂ ಹೆಚ್ಚಿನ ಭಕ್ತರಾಗಮನ. ಇನ್ನು ಈ ಹಬ್ಬ ಮತ್ತು ದೇವಸ್ಥಾನದ ವಿಶೇಷ ಪೂಜೆ ದಿನಗಳಲ್ಲಿ ನಮ್ಮ ಕೆಲಸಗಳಿಗೆ ರಜೆ ಹಾಕಿ ದೇವಸ್ಥಾನ ಕಾರ್ಯಗಳಲ್ಲಿ ತೊಡಗುತ್ತೇವೆ ಎಂದರು. ಇನ್ನು ದೇವಸ್ಥಾನದಲ್ಲಿ ಮದುವೆಗಳು ಸಹ ನಡೆಯುತ್ತವೆ. ಹಾಗಾಗಿ ದೇವಸ್ಥಾನಕ್ಕೆ ದಾನಿಗಳಿಂದ ಶೌಚಾಲಯ, ಅಡುಗೆ ಕೋಣೆ, ಅರ್ಚಕರಿಗೆ ಮನೆ, ಕಲ್ಯಾಣ ಮಂಟಪದ ಅವಶ್ಯಕತೆಯಿದ್ದು ಈ ಕಾರ್ಯಗಳನ್ನು ದಾನಿಗಳ ಮತ್ತು ಜನಪ್ರತಿನಿಧಿಗಳು ನೆರವೇರಿಸಿ ಎಂದು ಗ್ರಾಮಸ್ಥರು ಬೇಡಿದ್ದಾರೆ. ಸಂಸದರಾದ ಮಲ್ಲೇಶ್ ಬಾಬು, ಶಾಸಕ ಕೊತ್ತೂರು ಮಂಜುನಾಥ್, ಮಾಜಿ ಮಾಲೂರು ಶಾಸಕ ಕೆಎಸ್ ಮಂಜುನಾಥ್ ಗೌಡ ಸೇರಿದಂತೆ ಇತರೆ ರಾಜಕೀಯ ಮುಖಂಡರು ಆಗಮಿಸಿದರು. ಈ ಸಂದರ್ಭದಲ್ಲಿ ಅರಭಿ ಕೊತ್ತನೂರು ಪಿಡಿಒ ಶಾಲಿನಿ, ಅಧ್ಯಕ್ಷರಾದ ರೇಣುಕಾಂಬ, ಉಪಾಧ್ಯಕ್ಷರಾದ ನಾಗೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಸ್ವಾಮಿ, ಅರ್ಚಕರಾದ ಮೋಹನ್ ಕುಮಾರ್, ಗೋಪಾಲಪ್ಪ, ಡೈರಿ ಶ್ರೀನಿವಾಸ್ ಗೌಡ, ಶಂಕರ್, ಮಾಜಿ ಉಪಾಧ್ಯಕ್ಷರು, ಮೆಡಿಕಲ್ ಶ್ರೀನಿವಾಸ್ ಮತ್ತು ಗ್ರಾಮಸ್ಥರು ಸೇರಿದಂತೆ ಇತರರು ಇದ್ದರು.
ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದ ಸಹ ಪೂಜೆಗಳು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಪ್ರಸಾದದ ವ್ಯವಸ್ಥೆ ಸಹ ಬಹಳ ವ್ಯವಸ್ಥೆಯಿಂದ ಮಾಡಿದ್ದಾರೆ. ಎಲ್ಲರೂ ಸಹ ಬಹಳ ವಿಜೃಂಭಣೆಯ ಜನ ಸಹ ಬಹಳ ಜನಸ್ತೋಮ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ದರ್ಶನ ಪಡೆದು ಎಲ್ಲ ದೇವರ ಸನ್ನಿಧಾನಕ್ಕೆ ಪಾತ್ರ ಆಗಬೇಕಾಗಿ ಪ್ರಾರ್ಥನೆ.
ಶ್ರೀ ಭೂನೀಳ ಸಮೇತ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷ ನಡೆಸ್ಕೊಂಡು ಬರತಕ್ಕಂಥ ವೈಕುಂಠ ಏಕಾದಶಿ ಪ್ರಯುಕ್ತ ಪ್ರಾತಃ ಕಾಲ ಮೂರು ಗಂಟೆಯಿಂದ ಅಭಿಷೇಕ, ಆರು ಗಂಟೆಗೆ ಮ ದ್ವಾಪರ ದ್ವಾರ ಬಾಗಿಲು ಓಪನ್ ಎಲ್ಲ ಮಾಡಿಕೊಂಡು ವೈಕುಂಠ ದ್ವಾರ ತೆಗೆದಿರುತ್ತೆ. ಸುಮಾರು ಒಂದು ಐದಾರು ಸಾವಿರ ಜನ ಇಲ್ಲಿ ಭಾಗವಹಿಸ್ತಾರೆ.
ಗ್ರಾಮ ಪಂಚಾಯತ್ ಸದಸ್ಯರು ಈ ವೈಕುಂಠ ಏಕಾದಶಿ ಸುಮಾರು ವರ್ಷಗಳಿಂದ ಈಗ ನಡ್ಕೊಂಡು ಹೋಗ್ತಾ ಇದೆ. ಸುತ್ತಮುತ್ತ ಹಳ್ಳಿಗಳೆಲ್ಲ ಬರ್ತಾ ಇದ್ದಾವೆ.
ಎಷ್ಟು ಜನ ಸೇರುತ್ತೆ ಸರ್?
ಒಂದು ಆರು ಸಾವಿರ ಜನ ಸೇರುತ್ತೆ.
ವೈಕುಂಠ ಏಕಾದಶಿ ಅಂದರೆ ಹದಿನೈದು ವರ್ಷದಿಂದ ನಮಗೆ ಬುದ್ಧಿ ಬಂದಾಗಿನಿಂದ ನಾವು ಊರಿನ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ಸಹಕಾರದಿಂದ ತುಂಬ ಚೆನ್ನಾಗಿ ನಡೀತಾ ಇದೆ. ಆದ್ರೂ ತಮ್ಮ ರಸ್ತೆ ಕಾಮಗಾರಿಗಳಿಗೆ ಸ್ವಲ್ಪ ತುಂಬ ತೊಂದರೆಗಳಾಗಿದೆ. ದಯವಿಟ್ಟು ಇದ್ರ ಬಗ್ಗೆ ನೀವು ಸ್ವಲ್ಪ ಕಾಳಜಿ ವಹಿಸಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಅದೇ ಅದೇ ಅದೇ.
ವಕ್ಕಲೇರಿ ಹೋಬಳಿಯಲ್ಲಿ ವೆಂಕಟಾಪುರ ಗ್ರಾಮ ಅನ್ನೋದು ಪ್ರಸಿದ್ಧವಾದಂಥ ಊರು ಅಂತೇಳಿ ಹೇಳೋದಕ್ಕೆ ತಪ್ಪ ತಪ್ಪಾಗ್ಲಾರ್ದು. ಎದಕ್ಕೆ ಯಾಕಂದ್ರೆ ಅಷ್ಟು ನಿಷ್ಠೆಯಿಂದ ಈ ಒಂದು ಊರಿಂದ ಇಲ್ಲಿಂದ ಕಾಲಿಟ್ಟು ನಮ್ಮ ಸ್ವಾಮಿಗಳು ತಿರುಪತಿ ಸೇರಿದಾರ, ಈ ಒಂದು ಊರಲ್ಲಿ ಜನಿಸಿದ್ದಾರೆ. ಒಂದು ಯಾವತ್ತೋ ಒಂದು ದಿವಸ ಈ ಊರಲ್ಲಿ ಹತ್ತು ಅವರು ಭಾಗವಹಿಸಿ ಇಲ್ಲಿದ್ರು ಅಂತೇಳಿ ಅನ್ನೋದಕ್ಕೆ ನೆಲೆಸಿದ್ರು ಅಂತೇಳಿ ಆ ಒಂದು ಈ ಊರಿಗೆ ಹೆಸ- ಹೆಸರೇ ವೆಂಕಟಾಪುರ ಅಂತೇಳಿ ಆ ಸ್ವಾಮಿ ಹೆಸರನ್ನ ಇಟ್ಕೊಂಡು ಅದ್ಭುತ ಅಪೂರ್ವವಾಗಿ ಏನೋ ಇಲ್ಲಿ ಅದ್ದೂರಿಯಿಂದ ನಡೆಸ ನಡೆಸ್ತಾರೆ. ಸುತ್ತಮುತ್ತಲು ನಮ್ಮ ಹೋಬಳಿ ಪೂರ್ತಿ ಗ್ರಾಮಸ್ಥರು ಸುಮಾರು ಜನ ಜನಸಂಖ್ಯೆ ಬ- ಬಂದು ಈ ಬಾ ಇದರಲ್ಲಿ ಭಾಗವಹಿಸಿ ಆ ಅಪ್ಪನ್ನ ಪ್ರಾರ್ಥನೆ ಮಾಡ್ಕೊಂತಾರ ಅಂತೇಳಿ ಹೇಳಿದ್ರೆ ತಪ್ಪಾಗ್ಲಾರದು. ಯಾಕಂದ್ರೆ ಅಷ್ಟು ನಿಷ್ಠೆಯಿಂದ ಅಷ್ಟು ಇದರಿಂದ ಇದು ಇದು ಇಲ್ಲಿ ಸತ್ಯ ಅನ್ನೋದು ಇದೆ ಅನ್ನೋದಕ್ಕೆ ಈ ಒಂದು ವೆಂಕಟಾಪುರನೇ ಹ್ಮ್, ಕಾರಣ ಅಂತೇಳಿ ಹೇಳ್ಬೋದು.